ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿ ಇದ್ದಾರೆ ಅಂತ ನಂಬ್ತಾ ಇದ್ದೀನಿ. ಅದರಲ್ಲಿ ಫಾಲೋವರ್ಸ್ಗಳು ನನ್ನ ಹಳೆಯ ಒಂದೆರಡು ವೀಡಿಯೋಗಳನ್ನು ನೋಡಿ ಫಾಲೋವರ್ಸ್ಗಳು ಒಂದೆರಡು ಮೂರು ದಿನದಲ್ಲಿ ಒಳ್ಳೆ ಫಾಲೋವರ್ಸ್ಗಳಾಗಿ ಬಂದಿದ್ದೀರಾ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಫೇಸ್ಬುಕ್ ಪೇಜಿನಿಗೆ ನಿಮಗೆ ಒಳ್ಳೆ ಒಳ್ಳೆ ಸಂದೇಶಗಳೇ ಮುಂದೆ ದಿವಸ ಸಿಗಲಿದೆ. ಇದರಲ್ಲಿ ಈಗ ಭಾನುವಾರ ದಿವಸ ಭಾನುವಾರ ದಿವಸ ಮೊದಲನೇ ವಿಡಿಯೋ ಒಂದು ಬರಲಿದೆ. ಅದರಲ್ಲಿ ವಿಷಯ ಇರುವುದು ನಮ್ಮ ಜೀವನದಲ್ಲಿ ಮುಖ್ಯವಾದಂಥ ವಿಷಯ. ಅದರಲ್ಲಿ ಜೀವನ ತಾಳ್ಮೆ, ತಾಳ್ಮೆ ಮತ್ತು ಜೀವನದಲ್ಲಿ ನಾವು ತಗೊಳ್ಳುವ ಗಟ್ಟಿಯಾದ ನಿರ್ಧಾರಗಳು, ಗಟ್ಟಿಯಾದ ನಿರ್ಧಾರಗಳು ಮತ್ತು ನಮ್ಮ ಅದರಲ್ಲಿ ತೀರ್ಮಾನಗಳು, ನಾವು ಮಾಡಿಕೊಂಡು ಮಾಡಿಕೊಳ್ಳುವ ತೀರ್ಮಾನಗಳು. ಈ ವಿಷಯದ ಬಗ್ಗೆ ತಾಳ್ಮೆ ಮತ್ತು ಗಟ್ಟಿಯಾದ ನಿರ್ಧಾರ, ನಮ್ಮ ತೀರ್ಮಾನಗಳು, ಇದರ ಬಗ್ಗೆ, ವಿಷಯದ ಬಗ್ಗೆ ಮೊದಲನೇ ವಿಡಿಯೋ ಬರ್ತಾ ಇದೆ. ಸೊ ಎಲ್ಲರೂ ನೋಡಿ ಸಹಕರಿಸಬೇಕು. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ. ವಿಷಯಗಳು ನಾವು ಯಾರು ವಿಷಯಗಳು ಕಲಿತು ಮುಗಿಯಲ್ಲ. ವಿಷಯಗಳು ಯಾವುದು ಯಾವುದೇ ವಿಷಯ ಆಗಲಿ ಅದು ನಾವು ಜೀವನದಲ್ಲಿ ಕಲಿತು ಮುಗಿಯುವಂಥದ್ದಲ್ಲ. ಜೀವನ ಜೀವನದಲ್ಲಿ ಯಾವತ್ತೂ ಮುಗಿಯಲ್ಲ. ಕಲಿತು ಯಾರು ನಾನು ಎಲ್ಲವೂ ಕಲಿತೆ ಅಂತ ಹೇಳುವ ಒಂದು ಆ ಪಟ್ಟಕ್ಕೆ ಯಾರೂ ಏರುವುದಿಲ್ಲ. ಮನುಷ್ಯ ಹುಟ್ಟು ಮತ್ತು ಸಾವು ಎರಡು ವಿಷಯಗಳ ಮಧ್ಯ, ಎರಡು ಹುಟ್ಟು ಮತ್ತು ಸಾವುಗಳ ಮಧ್ಯೆ ಇರುವ ಜೀವನ. ಈ ಜೀವನದಲ್ಲಿ ನಾವು ಗಳಿಸುವಂಥ ಸಂಪಾದನೆಗಳು, ಜೀವನದಲ್ಲಿ ನಾವು ಗಳಿಸುವಂಥ ಸಂಪಾದನೆಗಳು ಯಾವುದನ್ನು ನಾವು ಗಳಿಸ್ತೇವೆ ಅಂತ ನಾವು ಯಾವುದನ್ನು ಭಾವಿಸ್ತೇವೆ, ಇದು ನಾವೆಲ್ಲ ಗಳಿಸ್ಕೊಂಡಿದ್ದೇವೆ, ಇನ್ನು ಯಾವುದು ನಮಗೆ. ಮತ್ತು ಆಸೆ, ಮಿತಿ ಮೀರಿದ ಆಸೆಗಳು ಮನುಷ್ಯನಲ್ಲಿ ಸರ್ವೇ ಸಾಮಾನ್ಯ ಈ ಆಸೆಗಳು. ಸೊ ಇದರೆಲ್ಲ ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಈಗ ಮೊದಲನೇ ವಿಡಿಯೋ ನಂದು ಬರ್ತಾ ಇರೋದು, ಅದರಲ್ಲಿ ತಾಳ್ಮೆ, ಮನುಷ್ಯನಿಗೆ ತಾಳ್ಮೆ. ಏಕೆಂದರೆ ಮನುಷ್ಯನಿಗೆ ತಾಳ್ಮೆ ಇಲ್ಲದಿದ್ದರೆ ಸ್ನೇಹಿತರೆ, ಈ ಜೀವನ ನಾವು ನಡೆದುಕೊಂಡು ಹೋಗುವ ದಾರಿಯಲ್ಲಿ ಆ ತಾಳ್ಮೆ ನಾವು ಕೆಲ ಕ್ಷಣಗಳಲ್ಲಿ, ಆ ಒಂದು ಕ್ಷಣಗಳಲ್ಲಿ ಆ ನಾವು ತಾಳ್ಮೆ ಕಳೆದುಕೊಳ್ತೀವಲ್ಲ, ಆ ತಾಳ್ಮೆ ಕಳೆದುಕೊಂಡ ಆ ಒಂದು ತಪ್ಪಿನಿಂದಾಗಿ ನಾವು ತುಂಬ ಜೀವನದಲ್ಲಿ ಕೆಳಗಡೆ ಹೋಗ್ಬಿಡ್ತೀವಿ.
ಇದು ಅನುಭವ, ಅನುಭವದಲ್ಲಿ ಮಾತಾಡ್ತಿದ್ದೀನಿ, ಕೇಳಿ ಕಂಡು ತಿಳಿಯದ ವಿಷಯ ಅಲ್ಲದೆ ನನ್ನ ಅನುಭವಗಳನ್ನು ಆಧರಿಸ್ಕೊಂಡು ನಾನು ಮಾತಾಡ್ತಿದ್ದೀನಿ. ಮತ್ತು ನಾನು ಇರುವುದು ಯು ಎ ಎಲ್ ಆದ್ರೇನು, ದುಬೈಯಲ್ಲಿ ಆದ್ರೇನು, ಎಲ್ಲ ರಾಷ್ಟ್ರದ ಜನಗಳು ಮಧ್ಯೆ ಬೆರೀತಾ ಇದ್ದೇನೆ. ಎಲ್ಲ ರಾಷ್ಟ್ರಗಳಿದ್ದಾರೆ. ಯು ಎ ಅಂತ ಒಂದು ಹೇಳುವ ದೇಶದಲ್ಲಿ ಎಲ್ಲ ರಾಷ್ಟ್ರದವರು ಇದ್ದಾರೆ. ಯುರೋಪಿಯನ್ ರಾಷ್ಟ್ರದವರು, ಆಫ್ರಿಕನ್ ರಾಷ್ಟ್ರದವರು, ರಷ್ಯಾ, ಅರಬ್ ರಾಷ್ಟ್ರ, ಅದರಲ್ಲಿ ಕೆಲವು ಹಲವಾರು ಜಿ ಸಿ ಸಿ ಕಂಪ್ಲೀಟ್ ಆಗಿದೆ. ಸೊ ಇಂಡಿಯಾ, ಅದರಲ್ಲಿ ಇಂಡಿಯಾದಲ್ಲಿ ಎಲ್ಲ ರಾಜ್ಯದವರು, ಅದೇ ಥರ ಫಿಲಿಪೀನ್ಸು, ಈ ಥರ ಎಲ್ಲ ಎಲ್ಲ ದೇಶಗಳು, ಅದರ ದೇಶಗಳಲ್ಲಿ ಮತ್ತು ರಾಜ್ಯಗಳು, ಪಾಕಿಸ್ತಾನ್, ಈ ಥರ ಶ್ರೀಲಂಕಾ, ಬಾಂಗ್ಲಾದೇಶ್, ಎಲ್ಲ ದೇಶಗಳ ಜನಗಳು ಬೆರೆತಾಗ ಆ ಎಲ್ಲರೂ ಅವರವರ ಅವರು ಹುಟ್ಟಿದ ಸ್ಥಳ, ಅವರು ಹುಟ್ಟಿದ ಸ್ಥಳದಲ್ಲಿ ಅವರು ಅನುಭವಿಸುವಂಥ ವಿಷಯಗಳು, ನಾವು ಯಾವ ಥರ ಭಾರತದಲ್ಲಿ ಒಂದು ಎಲ್ಲಿ ಹುಟ್ಟುತ್ತೇವೆ, ಯಾವುದೊಂದು ಗ್ರಾಮದಲ್ಲಿ ಹುಟ್ಟುತ್ತೇವೆ, ಆ ಗ್ರಾಮದಲ್ಲಿ ಹುಟ್ಟಿ ಎಲ್ಲಿ ಒಂದು ವಿದ್ಯಾಭ್ಯಾಸ ಪಡಿತೇವೆ, ಮತ್ತು ಅಲ್ಲಿಂದ ಕೆಲಸ ಆರಿಸ್ಕೊಂಡು ಎಲ್ಲೋ ಹೋಗ್ತೀವಿ, ಯಾವುದೋ ರಾಜ್ಯಕ್ಕೆ ಹೋಗ್ತೀವಿ, ರಾಜ್ಯದಿಂದ ಮತ್ತು ದೇಶ ಬ ಬದಲಾವಣೆ ಮಾಡ್ಕೊಳ್ತೀವಿ. ಸೊ ಈ ಥರ ವಿಷಯಗಳು ಇದ್ದಾಗ ಅವರಲ್ಲಿ ಪಡೆದುಕೊಂಡ ಮಾಹಿತಿಗಳು ಪ್ಲಸ್ ನಾವು ಈ ಜೀವನದಲ್ಲಿ, ನಾನು ಇಲ್ಲಿ ಬಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗ್ತದೆ, ಇಪ್ಪತ್ತೆರಡು ವರ್ಷದಲ್ಲಿ ಕಂಡಂಥ ಜೀವನ, ಮತ್ತು ನಾನು ಇಪ್ಪತ್ತೆರಡು ವರ್ಷ ನನ್ನ ಈ ಪ್ರಾಯದಲ್ಲಿ, ಮತ್ತು ನಾನು ಕಳೆದ ಇಪ್ಪತ್ತೆರಡು ವರ್ಷಕ್ಕಿಂತ ಮೊದಲು ಭಾರತದಲ್ಲಿ ಇದ್ದ ಸಮಯದಲ್ಲಿ ನಾನು ಕಳೆದ ಜೀವನ ಆಧಾರಿತ ವಿಷಯಗಳು ತುಂಬ, ಅಲ್ಲಿ ನನ್ನ ಇದ್ದ ಒಂದು ಎಲ್ಲ ವಿಷಯಗಳು ಎಲ್ಲದರ ಬಗ್ಗೆಯೂ ಅರಿತು ಇರುವ ಜ್ಞಾನದ ಮಾತುಗಳನ್ನೇ ನಾನು ಆಡ್ತಾ ಇರುವುದು. ಅದರಲ್ಲಿ ಯಾವುದೂ ನಾನು ರಾಕೆಟ್ ಸೈನ್ಸ್ ಮಾತಾಡ್ತಾ ಇಲ್ಲ, ಇರುವ ಜೀವನಗಳು. ಅದರಲ್ಲಿ ಕೆಲವು ವಿಷಯಗಳು ಎಲ್ಲರಿಗೂ ಉಪಕಾರ ಆಗ್ತದೆ ಸ್ನೇಹಿತರೆ. ಯಾಕೆಂತ ಹೇಳಿದರೆ, ವಿಷಯ ಯಾವ ಥರ ಅಂತ ಹೇಳಿದರೆ, ಎಲ್ಲದಕ್ಕಂತೂ ಮಿಗಿಲಾಗಿರೋದು ಮನುಷ್ಯನಿಗೆ ಸಂಪಾದನೆಕ್ಕಿಂತ ಮುಖ್ಯ ಆರೋಗ್ಯ. ಆರೋಗ್ಯ, ಮನುಷ್ಯ ಆರೋಗ್ಯವಾಗಿದ್ದಾನ, ಯಾವುದೇ ತೊಂದರೆ ಇಲ್ಲ, ಅದು ಅವನ ಸಂಪಾದನೆಯಲ್ಲಿ ಮೊದಲ ಸಂಪಾದನೆ, ದೇವರು ಕೊಟ್ಟ ಅನುಗ್ರಹದಲ್ಲಿ ದೊಡ್ಡ ಅನುಗ್ರಹ. ಮತ್ತು ಅವನು ಸಂಪಾದಿಸಿದುವ ಸಂಪಾದಿಸಿರುವ ವಿಷಯಗಳು ಬರ್ತದೆ ಅದರಲ್ಲಿ. ಅದರಲ್ಲಿ ಅವನ ಸ್ವಂತ ಊರು, ಆ ಊರು, ಊರಿನ ಜನ, ಅವನ ಕುಟುಂಬ, ಎಲ್ಲಕ್ಕಿಂತ ಮೊದಲಾಗಿ ಅವನ ಕುಟುಂಬ, ಆ ಕುಟುಂಬದಲ್ಲಿ ಅವನ ರೋಲ್ ಏನಿರ್ತದೆ, ಅವನ ಪಾತ್ರ ಆ ಕುಟುಂಬದಲ್ಲಿ, ಆ ಕುಟುಂಬದಲ್ಲಿ ಅವನನ್ನು ಯಾವ ಥರ ಇಷ್ಟಪಡ್ತಾರೆ, ಊರು ಊರಿನಲ್ಲಿ ಯಾವ ಥರ ಜನನ ಇಷ್ಟಪಡ್ತಾರೆ, ಯಾಕೋಸ್ ಯಾತಕ್ಕೋಸ್ಕರ ಇಷ್ಟಪಡ್ತಾರೆ, ಅವನಲ್ಲಿರುವ ಗುಣಗಳು, ಆ ಗುಣಗಳು ಯಾವ ಥರ ಆ ಮನುಷ್ಯನಲ್ಲಿ ಆಗುವ ಬದಲಾವಣೆಗಳು, ತುಂಬ ವಿಷಯಗಳು ಮುಗಿಯಲ್ಲ ಸ್ನೇಹಿತರೆ. ವಿಷಯಗಳು ಮಾತಾಡಿ ಮುಗಿಯದಂಥ ವಿಷಯಗಳು ಇರ್ತದೆ. ಇವಾಗ ನಾವು ನಾನು ಈ ವಿಡಿಯೋಗಳು ಮಾಡುವುದರಿಂದ ಕೆಲ ಜನ ಅನಿಸ್ಬೋದು, ಇವನು ಈ ವಿಡಿಯೋ ಮಾಡುವುದರಿಂದ ಏನು ಪ್ರಯೋಜನ ಏನಿದೆ ಅಂತ ಯಾರಾದರೂ ಭಾವನೆಗಳು ಬಂದಿದ್ದರೆ ಅದು ಅವರಿಗೆ ಅರ್ಥ ಮಾಡಿಸ್ಕೊಳ್ಳೋದು, ಅದು ಅವರು ಅರ್ಥ ಮಾಡಿಕೊಳ್ಳುವ ತಪ್ಪಿನಿಂದಾಗಿ ಅವರಿಗೆ ಆ ಥರ ಒಂದು ಭಾವನೆಗಳು ಬಂದಿರ್ತದೆ. ಆ ಥರ ಭಾವನೆ ಬಂದರೇನು ಯಾರಿಗಾದರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನಂತಂದರೆ, ಜೀವನದ ವಿಷಯಗಳು ನಿಮ್ಮ ಎಲ್ಲದರಲ್ಲೂ ಎಲ್ಲರಿಗೂ ಬೇರೆ ಬೇರೆ ಅನುಭವಗಳು ಇರ್ತದೆ. ಆದರೆ ಈ ಅನುಭವಗಳನ್ನು ಎಲ್ಲರೂ ಯಾವ ಥರ ಹಂಚ್ಕೊಳ್ತೀವಿ, ಈ ಹಂಚ್ಕೊಳ್ಳೋದ್ರಿಂದ ಇರುವ ಒಂದು ಉಪಕಾರ ಆದರೆ ಏನು ಎಂಬುದನ್ನು ಮುಂದಿನ ದಿನಗಳಲ್ಲಿ ಮಾತುಗಳನ್ನು ಕೇಳಿದಾಗ ನಿಮ್ಗೆ ಅರ್ಥ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ ನನ್ನ ಸ್ನೇಹಿತರೆ. ಅದರಲ್ಲಿ ಕಾಯಿಲೆಗಳು ಮನುಷ್ಯ ಬಂದಾಗ, ಕಾಯಿಲೆಗಳಲ್ಲಿ ಕಾಯಿಲೆಗಳು ಮನುಷ್ಯ ಬಂದಾಗ ಮನುಷ್ಯನಿಗೆ ಇರುವ ಆ ಆಸೆಗಳನ್ನು ಯಾವ ಥರ ಬದಿಗಿಟ್ಟು ಅಲ್ಲಿಗೊಂದು ಫುಲ್ ಸ್ಟಾಪ್ ಹಾಕ್ಬಿಡ್ತಾನೆ ಅವನು. ನನಗೆ ಯಾವುದು ಬೇಡ, ನನ್ನ ಕಾಯಿಲೆ ಸ ಆ ಒಂದು ವಾಸಿಯಾಗಿ ನಾನು ಚೆನ್ನಾಗಿದ್ದರೆ ಸಾಕು ಅನ್ನುವ ಭಾವನೆಗೆ ಬಂದ್ಬಿಡ್ತಾನೆ, ಆ ಒಂದು ಮಾತಿಗೆ ಬಂದ್ಬಿಡ್ತಾರೆ. ಅದರಲ್ಲಿ ಕಾಯಿಲೆ ಇಲ್ಲದಾಗ ಮತ್ತು ನಾವು ಎಲ್ಲವೂ ಒಳ್ಳೆ ಒಳ್ಳೆಯದಾಗಿ ನಡೀತಾ ಇದೆ ಆ ಥರ ಆ ಸಮಯದಲ್ಲಿ ನಾವು ಇರುವ ನಮ್ಮ ನಮ್ಮ ಒಡನಾಟಿಕೆಗಳು ಮತ್ತು ನಮ್ಮ ಮಾತುಗಳು, ನಮ್ಮ ಜೀವನ ಶೈಲಿಗಳು ಯಾವ ಥರ ಇರ್ತದೆ, ಈ ಥರ ಎಲ್ಲ ವಿಷಯಗಳ ಬಗ್ಗೆ ನಾನು ವಿಡಿಯೋಗಳು ಮಾಡ್ತಾ ಇದ್ದೀನಿ. ಅದು one by one one by one ಆಗಿ ಯೂಟ್ಯೂಬ್ಗಳಲ್ಲಿ ಬರ್ತದೆ. ಬಾಕಿ ಇರುವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾನು ಹಾಕ್ತಿದ್ದೀನಿ. ಆಗ ಎಲ್ಲರೂ ನನ್ನ ವೀಡಿಯೋಗಳನ್ನು ನೋಡಿ ಅದರಲ್ಲಿ ನಿಮಗೆ ಯಾವುದನ್ನು ನಿಮಗೆ ಅದರಲ್ಲಿ ಉಪಕಾರ ಆಗ್ತದೆ ನೀವೇ ಅದನ್ನು ಆರಿಸ್ಕೊಳ್ಳೋಕ್ಕಾಗ್ತದೆ. ಮತ್ತು ಕೆಲವೊಂದು ತುಂಬ ಮೋಟಿವೇಶನ್ ಸ್ಪೀಕರ್ಸ್ಗಳಿದ್ದಾರೆ, ನಾನು ನೋಡಿದ್ದೀನಿ ಮೋಟಿವೇಶನ್ ಸ್ಪೀಕರ್ಸ್. ಈ ಮೋಟಿವೇಶನ್ ಎಂಬುದು ಉತ್ತೇಜನ, ಉತ್ತೇಜನ ಈ ಮೋಟಿವೇಶನ್ ಅಂದರೆ ಉತ್ತೇಜನ, ಅವರ ಮಾತುಗಳಿಂದ ಸಿಗುವ ನಮಗೆ ಉತ್ತೇಜನಗಳು. ಆ ಉತ್ತೇಜನಗಳು ಅಂದರೆ ಆ ಸಮಯ ನಾವೊಂದು ಹಾಲ್ ಒಳಗಡೆ ಕೂತಿರ್ತೀವಿ, ಅಲ್ಲಿ ನಮಗೆ ಯಾರಾದರೂ ಮೋಟಿವೇಶನ್ ಭಾಷಣಗಳನ್ನು ಹೇಳ್ತಾ ಇರ್ತಾರೆ. ಆ ಮೋಟಿವೇಶನ್ ಭಾಷಣಗಳಿಂದ ನಮಗೆ ಆ ಸಮಯದಲ್ಲಿ ಸಿಕ್ಕುವ ಉತ್ತೇಜನಗಳು ಮತ್ತು ಕೆಲ ಮಾತುಗಳಿಂದ ನಮಗೆ ಆ ಸ ಒಂದೊಂದು ಉತ್ತೇಜನ, ಒಂದು ಬೂಸ್ಟರ್ ಡೋ ಬೂಸ್ಟರ್ ಥರ, ನಾವು ಇಂಗ್ಲೀಷಲ್ಲಿ ಬೂಸ್ಟರ್ ಡೋಸ್, ಆ ಒಂದು ಉತ್ತೇಜನ ಸಿಗ್ತದೆ. ಆಗ ನಾವು ಕೆಲವು ಕೆಲವೊಂದು ವಿಷಯಗಳಲ್ಲಿ ಮಾರ್ಪಾಡುಗಳನ್ನು ಹೊಂದ್ತೇವೆ. ಅಂದರೆ ಎಲ್ಲದಕ್ಕೂ ಒಂದು ಎಂಬತ್ತು ಪರ್ಸೆಂಟ್ ಅಂತ ಹೇಳಲಿಕ್ಕೂ ಆಗಲ್ಲ ಅದೆಲ್ಲ. ಹೇಗೆ ಯಾಕೆಂತ ಹೇಳಿದರೆ ಕೆಲವರಿಗೆ ಅದು ಅನುಗುಣವಾಗಿರ್ತದೆ ಮಾತುಗಳು. ಮಾತ್ರ ಜೀವನದಲ್ಲಿ ಶಕ್ತಿ ತುಂಬಿಕೊಳ್ಳಿಕ್ಕೆ ಅವನಿಂದ ಮಾತ್ರನೇ ಸಾಧ್ಯ. ಯಾರಿಗೆ ಶಕ್ತಿ ಕಮ್ಮಿ ಇದೆ ಅದೇ ಮನುಷ್ಯ ಶಕ್ತಿ ತುಂಬಿಸ್ಕೊಳ್ಬೇಕು. ಅದು ವಿಷಯಗಳು ನಾನು ಮುಂದ್ಗಡೆ ಮಾತಾಡ್ತೇನೆ. ಮನುಷ್ಯ ಅನ್ನೋದು ಮನುಷ್ಯನಿಗೆ ಹುಟ್ಟು ಅಂದ ಮೇಲೆ ಸಾವು ಎಂಬುದು ಖಚಿತ. ಅದು ದೇವರು ದೇವರಲ್ಲಿ ನಾವು ವಿಶ್ವಾಸ ಮಡಗಿ ದೇವರನ್ನು ನಾವು ಪ್ರಾರ್ಥಿಸು ದೇವರಲ್ಲಿ ಪ್ರಾರ್ಥಿಸುತ್ತಾ ತಮ್ಮ ಜೀವನ ಕಳೆದುಕೊಂಡು ಬರುವಾಗ ಪೋ ನೆಗೆಟಿವ್ ಮತ್ತು ಪಾಸಿಟಿವ್ ವಿಷಯಗಳು ಬಂದಾಗ ನಾವು ಪಾಸಿಟಿವ್ ವಿಷಯಗಳನ್ನು ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಬದಲಾವಣೆಗಳು ಯಾವ ಥರ ಬರ್ತದೆ, ನೆಗೆಟಿವ್ ನಮ್ಮನ್ನು ಯಾವ ಥರ ಅಟ್ರ್ಯಾಕ್ಟ್ ಮಾಡ್ತದೆ, ಪಾಸಿಟಿವ್ ವಿಷಯಗಳು ನಮ್ಮನ್ನು ಯಾವ ಥರ ಅಟ್ರ್ಯಾಕ್ಟ್ ಮಾಡ್ತದೆ, ಈ ಥರ ಎಲ್ಲ ವಿಷಯಗಳನ್ನು ನಾನು ಮುಂದ್ಗಡೆ ಇಡ್ತಾ ಇದ್ದೀನಿ ಎಲ್ಲರ ಮುಂದ್ಗಡೆ. ಯಾವಾಗಲೂ ಪಾಸಿಟಿವ್ ಇದ್ದಾಗ ಪಾಸಿಟಿವ್ ವಿಷಯಗಳು ನಾವು ಅಟ್ರ್ಯಾಕ್ಟ್ ಮಾಡ್ತದೆ ನಮ್ಮನ್ನು. ನಾವು ಪಾಸಿಟಿವ್ ಇದ್ದಾಗ ಪಾಸಿಟಿವ್ ಥಿಂಗ್ಸ್ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತದೆ, ಪಾಸಿಟಿವ್ ವಿಷಯಗಳು ಅಂತ. ಅದು ಜೀವಮಾನದಲ್ಲಿ ಆ ಥರ ಒಂದು ಇದಿದೆ ಸ್ನೇಹಿತರೆ. ಅದು ನಾನು ಮುಂದ್ಗಡೆ ಮಾತಾಡ್ತೀನಿ. ಎಲ್ಲದು ಒಳ್ಳೆಯದಾಗಲಿ. ತುಂಬ ಧನ್ಯವಾದಗಳು. ಎಲ್ಲರೂ ಸಂತೋಷವಾಗಿರಿ, ತಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಯಾರ್ಯಾರು ನನ್ನ ಪೇಜ್ ಫಾಲೋ ಮಾಡ್ತಿದ್ದಾರೆ ತುಂಬ ಧನ್ಯವಾದಗಳು. ಇನ್ನೂ ಪೇಜ್ ಫಾಲೋ ಮಾಡಿ, ಎಲ್ಲರೂ ಸಹಕರಿಸಿ ಸ್ನೇಹಿತರೆ. Thank you, ನಮಸ್ಕಾರ.